ಹಾಯ್, ನಮಸ್ಕಾರ, welcome back to my YouTube channel. ಇವತ್ತಿದು ಏನು ಲಾಗಪ್ಪ ಅಂತಂದರೆ ಬುತ್ತಿ ರೊಟ್ಟಿ. ಸೊ ಬುತ್ತಿ ರೊಟ್ಟಿನ ತೊಗೊಂಡ್ಬಿಟ್ಟು ಊರಿಗೆ ಹೋಗ್ತಾ ಇದ್ದಾರೆ. ಎಲ್ಲ ರೆಡಿ ಮಾಡ್ಕೊಡ್ತೀವಿ ಇವಾಗ. ಎಲ್ಲ ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀವಿ. ರೊಟ್ಟಿ, ಕರ್ಜಿಕಾಯಿ, ಈ ಏನೇನೆಲ್ಲ ಐಟಮ್ಸ್ ಮಾಡಿದ್ದೀವಿ ಅದನ್ನೆಲ್ಲ ಇಲ್ಲಿ ಹಾಕಿಟ್ಟು ಇವಾಗ ಪೂಜೆ ಮಾಡ್ತಾ ಇದ್ದೀವಿ. ಸೊ ಯಾವುದೇ ಒಂದು ಹೊಸ ಅಡುಗೆನ ಮಾಡಿದ್ಮೇಲೆ ಪೂಜೆ ಮಾಡೋದು ನಮ್ಮ ಕಡೆ ಪದ್ಧತಿ. ಸೊ ಹಾಗಾಗಿ ಪೂಜೆನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿಂದ ಇವಾಗ ಹೊರಡ್ತಾ ಇದ್ದೀವಿ.
ಇದೊಂದು ಪ್ಯಾಂಟ್ ಹಾಕೊಂಡ್ಬಿಡ್ತೀನಿ ನಾನು.
ಇಸ್ತ್ರಿ ಹೊಡ್ಯಾತಿ ಅಸತಕ.
ಒಂದು ಅಂಗಿಯಲ್ಲಿ ಊರ ತೋತ್ನಿ ಸದ.
ಏನು ಮಾಡತ್ತೀರಿ ಅಜಯ್?
ಏನಿಲ್ಲ ನೋಡ್ರಿ, ಮರ್ದಿಚ್ಚ ರೆಡಿ ಆಗೈತಿ.
ಹ್ಞೂ ಹ್ಞೂ ಓಕೆನಾ?
ರೆಡಿ
ಹ್ಞೂ ಆಗೈತೆ ಹೂನ.
ಕುಂಕುಮ ಹಚ್ಕೋಬೇಡವ, ಕುಂಕುಮ ಹಚ್ಕೊಂಡೇನ ಆಯ್ತು. ಆಮರ ಏನು ಹಿಡಿಯೋ ಕೇಸರಿಗೆ ಅನ್ಕ.
ಜೈ ಶ್ರೀರಾಮ್.
ಏನು ಗಿಚ್ಚ ಹಚ್ಕೊಂಡ್ರಿ ಮಾರ.
ನೋಡಿ, ಎಲ್ಲರೂ ಹೊರಟರು. ಇವಾಗ ಎಲ್ಲ ಪ್ಯಾಕ್ ಆಯಿತು. ಸೊ ಈ ಕೆಲಸ ಆಗೋದು ಎಷ್ಟೊತ್ತಾಯಿತು, ಆಟೋ ಕೂಡ ಬಂದಿತ್ತು. ಸೊ ಹಾಗಾಗಿ ಎಲ್ಲರೂ ಹೊರಟಿದ್ದಾರೆ. ಇವತ್ತು ಯಾರ್ಯಾರು ಹೋಗ್ತಿದ್ದಾರೆ ಅಂದರೆ ನಮ್ಮಮ್ಮ, ನಮ್ಮ ಕಾಕಿ ಮಗಳು ಕೂಡ ಬಂದಿದ್ಲು. ಸೊ ಅವಳೊಬ್ಳು, ನಮ್ಮ ಪಾರ್ವಕ್ಕ, ಹಾಗೆ ನಮ್ಮ ತಮ್ಮ ಅಜಯ, ಮತ್ತು ಹಾಗೆ ಮುಂದೆ ಹೋದ್ಮೇಲೆ ನಮ್ಮ ದೊಡ್ಡಮ್ಮ ಕೂಡ ಬರ್ತಾರೆ. ಸೊ ಎಲ್ಲರೂ ಕೂಡ್ಬಿಟ್ಟು ಹೋಗ್ತಾರೆ ಅವರು ಕೂಡ.
ಎಲ್ಲಾನು ಹೀಗೆ ನೆನಪು ಮಾಡ್ಕೊ ನೀನು, ಅವಾಗಿನ ಸುಟ್ಟು ಹೇಳತತಿ.
ಅಜ್ಜ, ಅದೇ ಒಂದು ತಿಗಡಿ ಪ್ಯಾಕೆಟ್ ಇದು ಐತಿ ಕಿಟ್ಟ ಡಬ್ಬಿ ಇದು ಇಡಲಿ ತಂಬ.
ಅಂದ ಬಂದ್ ಯಾವಾಗಾಯ್ತು? ನಿನ್ ಸಂಬಂಧ ಒಬ್ಬಿಕಿ ಸಂಬಂಧ ಇಟ್ಟು ತನ ವೇಟ್ ಮಾಡ್ಬೇಕಾ ಇಟ್ಟು ಮಂದಿ?
ಅಯ್ಯೋ, ಆಟೋ ನೀ ಏನು ಬಂದಿದ್ದೆ ಬಂದಿತ್ತದು.
ಆಟೋ ಬಂದೇ ಒಂದ್ ತಾಸಾಯ್ತು.
ಲಗೇಜ್ ಎಲ್ಲ ತುಂಬಾ ಜಾಸ್ತಿನೇ ಆಗಿದ್ದು, ಯಾಕೆಂದರೆ ಹೋಗ್ತಿರೋರ್ ಬ್ಯಾಗು, ಐಟಮ್ಸ್ ಬ್ಯಾಗು ಇವೆಲ್ಲ ಒಂದಕ್ಕೊಂದು ಹೆಚ್ಚಿಗೆ ಆಗ್ತಾನೆ ಇರ್ತವೆ. ನಾವು ಎಷ್ಟೇ ಕಡಿಮೆ ಮಾಡಬೇಕಂದ್ರೂ ಕೂಡ ಲಗೇಜ್ ಅಂತೂ ಕಡಿಮೆ ಆಗೋದೇ ಇಲ್ಲ. ಒಂದು ತೊಗೊಳಕ್ಕೆ ಹೋಗಿ ಎರಡು ಆಗ್ತವೆ.
ಬರ್ತೇವ,
ಹ್ಞೂ ಹೋಗ್ರನ, ಬಾಯ್.
ಹೋಯ್ ಬರ್ರಿ, ಬಾಯ್. ಹಾ, ಬಾಯ್.
ಬಾ.
ಬೆಳಗ್ಗೆ ಟಿಫಿನ್ಗೆ ಅಂತ ಹೇಳಿಬಿಟ್ಟು ಶಾಂಗಿ ಉಪ್ಪಿಟ್ಟನ್ನ ಮಾಡಿದ್ವಿ. ಹಾಗೆ ಒಯ್ಯೋದಕ್ಕಂತ ಹೇಳಿ ಉಸುಳಿ, ಹಾಗೆ ಒಂದು ಸ್ವಲ್ಪ ಬದ್ನಿಕಾಯಿ ಪಲ್ಯ, ಇದೆಲ್ಲ ಇವಾಗ ಈಗ ಇಷ್ಟೇ ಮಾಡಿರೋದಲ್ಲ, ತುಂಬಾ ಮಾಡಿತ್ತು. ಅದನ್ನೆಲ್ಲ ಕಟ್ಕೊಂಡು ಹೋಗಿ ನಮಗೆ ಮನೆಗೆ ಅಂತ ಹೇಳಿ ಇದಿಷ್ಟೇ ಉಳಿಸ್ಕೊಂಡಿದ್ದೀವಿ ಅಷ್ಟೇ. ಸೊ ಇವಾಗ ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಹೋದರು ಅವರೆಲ್ಲರೂ. ಇವಾಗ ಹೋದ್ರು ನೋಡ್ರಿ. ಇಷ್ಟೊತ್ತು ಅವರು ಕಳ್ಸೋದ್ರಲ್ಲೇ ನನಗೆ ಇವಾಗ ಟೈಮ್ ಆಗೋಯ್ತು. ಬೆಳಗ್ಗೆಯಿಂದ ನಾನು ಇವಾಗ ತಾನೇ ಫೇಸ್ ವಾಶ್ ಮಾಡಿಕೊಂಡೆ. ಬೆಳಗ್ಗೆಯಿಂದ ಎಲ್ಲ ಗಡಿಬಿಡಿ ಗಡಿಬಿಡಿ, ಯಾಕೆಂದರೆ ತುಂಬ ಕೆಲಸ ಇತ್ತು ಎಲ್ಲ.
ಬುತ್ತಿ ರೊಟ್ಟಿಗೆ ಪಲ್ಯ ಮಾಡೋದು, ಮೊಸರನ್ನ ಮಾಡೋದು ಎಲ್ಲ ಇವತ್ತು ಬೆಳಗ್ಗೆನೇ ಮಾಡ್ಕೊಂಡಿರೋದು. ಅದೆಲ್ಲ ಮಾರ್ಕೆಟಿಂದ ಹೋಗಿ ಕಾಯಿಪಲ್ಯನೆಲ್ಲ ತಂದುಬಿಟ್ಟು ಮಾಡೋಷ್ಟರಲ್ಲಿ ಇಷ್ಟು ಹೊತ್ತಾಯಿತು. ಸೊ ಅವ್ರಿಗೂ ಹೋಗೋದಕ್ಕೆ ಲೇಟ್ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಹೋಗಬೇಕು. ಅಲ್ಲಿ ಹೋಗಿಂದ ಮತ್ತೆ ಬುತ್ತಿ ರೊಟ್ಟಿ ಬೀರೋದಕ್ಕೆ ಅಂತ ಹೇಳಿ ಲೇಟ್ ಆಗುತ್ತಲ್ಲ, ಸೊ ಹಾಗಾಗಿ ಅವ್ರು ಕೂಡ ಬೇಗನೆ ಹೊರಟರು. ಅಂದರೂ ಬೇಗ ಅಂದರೂ ಕೂಡ ಟೈಮ್ ನೋಡಿ ಎಷ್ಟಾಯಿತು ಅಂತ, 12 ಗಂಟೆ ಆಯಿತು ಇಲ್ಲೇ ಅವ್ರು ಹೊರಡಬೇಕಾದ್ರೇ. ಎಷ್ಟು ಬೇಗ ಎದ್ದು ಎಷ್ಟು ಬೇಗ ಬೇಗ ಕೆಲಸ ಮಾಡಿದ್ರು ಕೂಡ ಟೈಮ್ ಸಾಲೋದೇ ಇಲ್ಲ. ಅಷ್ಟು ಎಲ್ಲ ಕೆಲಸ ಮುಗಿಸೋಟ್ರಲ್ಲಿ ನಮ್ಗೆ ಟೈಮ್ ಆಗೇ ಹೋಗ್ಬಿಡುತ್ತೆ. ಸೊ ಎಲ್ಲರೂ ಕೆಲಸ ಮುಗಿಸ್ಕೊಂಡು ಇವಾಗ ಹೋದರು. ಮನೆ ನೋಡಿ ಇನ್ನು ಹೇಗಿದೆ ಅಂತ. ಸೊ ಇವಾಗ ಈ ಮನೆಯನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನಿನ್ನ ಇವಾಗ ಟಿಫನ್ ಮಾಡಿಲ್ಲ ಅಷ್ಟು. ಸೊ ಟಿಫನ್ ಮಾಡಬೇಕು. ಟಿಫನ್ ಮಾಡಿಬಿಟ್ಟು ನಾನು ನಾಳೆ ಫಂಕ್ಷನ್ ಇದೆಯಲ್ಲ, ಸೊ ಅದಕ್ಕೆಲ್ಲ ಹೇರ್ ಪ್ಯಾಕ್ ಹಾಕೋಬೇಕು. ಸೊ ಹೇರ್ ಪ್ಯಾಕ್ ಹಾಕ್ಕೊಂಡು ನನ್ನ ಹೇರ್ಸ್ ಎಲ್ಲ ಸ್ಟ್ರೈಟ್ ಮಾಡ್ಕೋಬೇಕು. ಸೊ ಇವಾಗ ಕರೆಂಟ್ ಹೋಗ್ಯಾವು. ಇವಾಗ ಹೇರ್ ಪ್ಯಾಕ್ ಹಾಕ್ಕೊಂಡು ರೆಡಿ ಮಾಡಿಟ್ಕೋತೀನಿ. ಸಂಜೆ ಎಲ್ಲ ಹೇರ್ ಸ್ಟ್ರೈಟ್ ಮಾಡ್ಕೋತೀನಿ ನಾನು ಕೂಡ. ಯಾಕೆಂದರೆ ಅದರಲ್ಲಿ ಇವತ್ತು ನೋಡಿ ನನಗೆ ಹೇರ್ ಸ್ಟ್ರೈಟ್ ಮಾಡೋದಕ್ಕೆ ಯಾರೂ ಇಲ್ಲ, ಏನು ಮಾಡೋದು? ನಮ್ಮಮ್ಮ ಇದ್ದರೆ ನಮ್ಮಮ್ಮ ಮಾಡ್ತಿದ್ರು, ನಮ್ಮಮ್ಮ ಕೂಡ ಇವಾಗ ಹೋದ್ರು ಅವರು. ಸೊ ಹಾಗಾಗಿ ನನ್ನ ಹೇರ್ನ ನಾನೇ ಸ್ಟ್ರೈಟ್ ಮಾಡ್ಕೋಬೇಕು. ತುಂಬ ದಿನ ಆಯಿತು ನಾನು ಹೇರ್ ಸ್ಟ್ರೈಟ್ ಮಾಡ್ಕೊಂಡೇ ಇಲ್ಲ. ಯಾವುದೂ ಅಷ್ಟೊಂದು ದೊಡ್ಡ ಫಂಕ್ಷನ್ ಏನು ಬಂದಿರಲಿಲ್ವಲ್ಲ, ಸೊ ಹಾಗಾಗಿ ಹೇರ್ ಸ್ಟ್ರೈಟ್ ಮಾಡ್ಕೊಳ್ಳೋಕೆ ನನಗೂ ಟೈಮು ಆಗಿರಲಿಲ್ಲ. ಅದು ಮಾಡ್ಕೋಬೇಕಂತ ಅನ್ನಿಸ್ಲಿಲ್ಲ, ಯಾಕಂದರೆ ಪದೇ ಪದೇ ಹೇರ್ ಸ್ಟ್ರೈಟ್ ಮಾಡ್ಕೋತಾ ಇದ್ದರೆ ಹೇರ್ ಡ್ಯಾಮೇಜ್ ಆಗುತ್ತಲ್ಲ, ಸೊ ಹಾಗಾಗಿ ಮಾಡ್ಕೊಂಡಿರಲಿಲ್ಲ. ಇವತ್ತು ಹೇರ್ ಪ್ಯಾಕ್ ಹಾಕ್ಕೊಂಡ್ಬಿಟ್ಟು ಹೇರ್ ಸ್ಟ್ರೈಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಸಂಜೆ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಚೆನ್ನಾಗೇ ಮಾಡ್ಕೋತೀನಿ, ಬಟ್ ಹೋಗ್ತಾ ಹೋಗ್ತಾ ನಾನೇ ಮಾಡ್ಕೋತಿರೋದ್ರಿಂದ ಕೈ ನೋವು ಬಂದುಬಿಡುತ್ತೆ. ಸೊ ಬೇಜಾರಾಗಿ ಬೇಸರ ಬರುತ್ತೆ. ಸೊ ಹಾಗೆ ಮಿಕ್ಕಿದ್ದನ್ನೆಲ್ಲ ಬಡ ಬಡ ಕ್ವಿಕ್ಕಾಗಿ ಮಾಡ್ಕೊಂಡು ಬಿಡ್ತೀನಿ. ಸೊ ಇವತ್ತು ನಂದು ಏನು ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಇನ್ನೂ ಕೆಲಸ ತುಂಬಾ ಇದ್ದಾವೆ. ಯಾಕೆಂದರೆ ಇದು ಬೆಳಗ್ಗೆಯಿಂದ ಇವತ್ತು ಬರೀ ಅವ್ರಿಗೆ ಕಳಿಸೋದೇ ಆಯಿತು. ಯಾರಾದರೂ ಊರಿಗೆ ಹೊರಟಿದ್ದಾರೆ ಅಂದರೆ ಅವ್ರನ್ನ ಕಳಿಸೋದ್ರಲ್ಲೇ ತುಂಬಾ ಟೈಮ್ ಆಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಇನ್ನು ಎಲ್ಲ ಇವಾಗ ಅವ್ರನ್ನ ಕಳಿಸೋದ್ರಲ್ಲೇ ಆಯಿತು, ಹೊರಟ್ರಲ್ವ. ಸೊ ಹಾಗಾಗಿ ನಾನು ಇವಾಗ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಒಂದು ಸ್ವಲ್ಪ ಟಿಫಿನ್ ಮಾಡ್ತೀನಿ. ಟಿಫಿನ್ ಮಾಡಿಬಿಟ್ಟು ನಾನು ಹೇರ್ ಪ್ಯಾಕೆಲ್ಲ ರೆಡಿ ಮಾಡಿಕೊಂಡು ಮತ್ತು ನಂದು ಹೇರ್ ಪ್ಯಾಕಿಂಗ್ದು ಹೇರ್ಸ್ ಹೇಗಾಗುತ್ತೆ ಅಂಥೇಳಿ ನಾನು ನಾಳೆ ತೋರಿಸ್ತೇನೆ ನಿಮಗೆ ನಾಳಿನ ಲಾಗಲ್ಲಿ. ಯಾಕಂದರೆ ಇವತ್ತು ಲಾಗ್ ಕಂಟಿನ್ಯೂ ಮಾಡೋಕ್ಕಾಗುತ್ತೋ ಇಲ್ವೋ ಸೊ ನಂಗೆ ಗೊತ್ತಿಲ್ಲ. ಯಾಕೆಂದರೆ ಏನೋ ತುಂಬ ಕೆಲಸ ಇದ್ದಾವೆ ನನಗೆ. ಏಕೆಂದರೆ ಸಂಜೆನೇ ಬರೋದು ನಮ್ಮ ಕಡೆ. ಇವಾಗ ಕರೆಂಟ್ ಹೋಗಿಬಿಟ್ರೆ ಇನ್ನು 7 ಗಂಟೆಗೇ ಬರ್ತವೆ ಕರೆಂಟು. ಸೊ ಹಾಗಾಗಿ ನೈಟ್ ಆಗಿರುತ್ತಲ್ಲ, ಸೊ ಅದನ್ನೆಲ್ಲ ಹೇರ್ ಸ್ಟ್ರೈಟ್ ಮಾಡಿಕೊಂಡು ನಾನು ನಿಮಗೆ ಲಾಗಲ್ಲಿ ಅದನ್ನು ತೋರಿಸ್ಬೇಕಂದ್ರೆ ನೈಟಲ್ಲಿ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಹಾಗಾಗಿ ನಾನು ನಾಳೆನೇ ತೋರಿಸ್ತೀನಿ ನಿಮಗೆ. ಸೊ ನೋಡೋಣ, ಇವಾಗ ನಾನು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನದು ಕೆಲಸ ಇದೆ, ಸೊ ಹಾಗಾಗಿ ಬಾಯ್.